ಇನ್ನು ಬಳ್ಳಾರಿ ಕಾಂಗ್ರೆಸ್ ಬಿಜೆಪಿ ಗುಂಪು ಸಂಘರ್ಷ ಪ್ರಕರಣ ಡಿಕೆಶಿ ನಿವಾಸಕ್ಕೆ ಆಗಮಿಸಿದ್ದಾರೆ ಎಚ್ಎಂ ರೇವಣ್ಣ ನಿಯೋಗ. ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ ಆಗಮಿಸಿದ್ದಾರೆ. ರೇವಣ್ಣ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನಾ ನಿಯೋಗವನ್ನ ರಚನೆ ಮಾಡಲಾಗಿತ್ತು. ನಿನ್ನೆಯಷ್ಟೇ ಅಲ್ಲಿ ಸ್ಥಳ ಪರಿಶೀಲನೆಗೂ ಕೂಡ ಹೋಗಿದ್ರು. ತದನಂತರದಲ್ಲಿ ಇನ್ನು ರಾಜಶೇಖರ್ ಕುಟುಂಬದ ವಿಸಿಟ್ಗೂ ಕೂಡ ಈ ಒಂದು ತಂಡ ತೆರಳಿತ್ತು. ಸದ್ಯಕ್ಕೆ ಬಳ್ಳಾರಿ ಪರಿಸ್ಥಿತಿಯನ್ನ ಅವಲೋಕಿಸೋದಕ್ಕೆ ನಿಯೋಗವನ್ನ ರಚನೆ ಮಾಡಲಾಗಿತ್ತು. ಪ್ರಕರಣ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಯೋಗ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದೆ. ಕಂಪ್ಲೀಟ್ ಆಗಿ ಏನೆಲ್ಲ ನಡೀತು, ಹೇಗ್ ನಡೀತು, ಇದು ಮೊದಲು ಸ್ಟಾರ್ಟ್ ಮಾಡಿದ್ ಯಾರಿಂದ, ಹೇಗೆ ಎಲ್ಲವನ್ನ ಕುರಿತು ಕಂಪ್ಲೀಟ್ ಆಗಿ ನಿಯೋಗ ಮಾಹಿತಿಯನ್ನ ಕಲೆ ಹಾಕ್ತಾ ಇತ್ತು. ಸ್ಥಳೀಯವಾಗಿ ಒಂದಷ್ಟು ಮಾಹಿತಿಯನ್ನ ಈ ಒಂದು ನಿಯೋಗ ಪಡೆದುಕೊಂಡಿದ್ದು, ಆ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಈಗ ಎಚ್ ಎಂ ರೇವಣ್ಣ ಆಗಮಿಸಿದ್ದಾರೆ. ಅದರಲ್ಲೂ ಕೂಡ ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ ಎಚ್ ಎಂ ರೇವಣ್ಣ ನಿಯೋಗ ಬಂದಿದೆ. ಇನ್ನು ಬಳ್ಳಾರಿ ಕಾಂಗ್ರೆಸ್ ಬಿಜೆಪಿ ಗುಂಪು ಘರ್ಷಣೆ ಪ್ರಕರಣ ಏನ್ ನಡೀತು, ರಾಜ್ಯಾದ್ಯಂತ ಸದ್ದು ಸುದ್ದಿಯಲ್ಲಿರುವಂತಹ ಈ ಒಂದು ಪ್ರಕರಣ, ಅಮಾಯಕ ವ್ಯಕ್ತಿಯೋರ್ವ ಕಾಂಗ್ರೆಸ್ನ ಕಾರ್ಯಕರ್ತ ಬಲಿಯಾದಂತಹ ಈ ಒಂದು ಪ್ರಕರಣ ಏನಿದೆ, ಇದು ಸೂಕ್ತವಾಗಿ ತನಿಖೆ ಆಗಬೇಕು ಅಂತ ಈಗಾಗಲೇ ಹೈಕಮಾಂಡ್ ಇಂದ ಕೂಡ ರಾಜ್ಯಕ್ಕೆ ಸಂದೇಶ ಬಂದಿದೆ. ಜೊತೆಗೆ ಅಗತ್ಯ ಬಿದ್ರೆ ಇಲ್ಲಿ ಸಿಐಡಿ ಕೂಡ ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇದೆಲ್ಲದರ ಮಧ್ಯೆ ಇದೀಗ ಈ ಒಂದು ಎಚ್ ಎಂ ರೇವಣ್ಣ ನಿಯೋಗ ಏನಿದೆ ಸದ್ಯಕ್ಕೆ ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ ಆಗಮಿಸಿದ್ದು, ಒಂದಷ್ಟು ಕುರಿತು ನಿನ್ನೆ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಸಂಬಂಧ ಡಿಕೆಶಿ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸುವಂತಹ ನಿಟ್ಟಿನಲ್ಲಿ ನಿಯೋಗ ಬಂದಿರುವಂತದ್ದು. ನಿನ್ನೆ ಮಾಡಿದಂತಹ ಈ ಒಂದು ಒಂದಷ್ಟು ಮಾಹಿತಿಯನ್ನ ಕಲೆ ಮಾಡ್ಕೊಳ್ತು, ಜೊತೆಗೆ ಸ್ಪಾಟ್ಗೂ ಕೂಡ ಹೋಗಿ ಅಲ್ಲೇನೆಲ್ಲ ನಡೀತು, ಯಾರಿಂದ ಶುರುವಾಯಿತು, ಗಲಭೆ ಗದ್ದಲ ಹೇಗಾಯಿತು, ಇದು ಪೂರ್ವ ನಿಯೋಜಿತವೋ ಅಲ್ವೋ, ಜೊತೆಗೆ ಯಾತಕ್ಕಾಗಿ ಅಷ್ಟೊಂದು ಐಟಮ್ಸ್ಗಳನ್ನ ಅಂದ್ರೆ ಒಂದು ಪೆಟ್ರೋಲ್ ಬಾಂಬ್ಗಳಾಗಿರ್ಬೋದು, ದೊಣ್ಣೆಗಳಾಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು, ಇದೆಲ್ಲ ಹೇಗೆ ಆ ಸ್ಥಳಕ್ಕೆ ಇಮಿಡಿಯೇಟ್ ಆಗಿ ಬಂತು, ಜೊತೆಗೆ ಹೇಗೆಲ್ಲ ಶುರುವಾಯಿತು ಈ ಒಂದು ಪ್ರಕರಣ ಎನ್ನುವಂತಹ ಎಲ್ಲಾ ವಿಚಾರ ಕುರಿತು ಎಚ್ ಎಂ ರೇವಣ್ಣ ನಿಯೋಗ, ಸತ್ಯಶೋಧನಾ ನಿಯೋಗ ನಿನ್ನೆ ಕಂಪ್ಲೀಟ್ ಆಗಿ ಎಲ್ಲವನ್ನ ಕೂಡ ಮಾಹಿತಿ ಕಲೆ ಹಾಕುವಂತಹ ಕೆಲಸದಲ್ಲಿ ನಿನ್ನೆ ಕಂಪ್ಲೀಟ್ ಆಗಿ ನಿರತವಾಗಿತ್ತು. ತದನಂತರದಲ್ಲಿ ಇವತ್ತು ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ಅವರ ಮನೆಗೆ ಈ ಒಂದು ರೇವಣ್ಣ ನಿಯೋಗ ಆಗಮಿಸಿದ್ದು, ಈ ಒಂದು ಬಳ್ಳಾರಿ ಪರಿಸ್ಥಿತಿ ಅವಲೋಕಿಸೋದಕ್ಕೆ ರಚನೆಯಾಗಿದ್ದಂತಹ ನಿಯೋಗ ಪ್ರಕರಣ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿತ್ತು, ಆ ಒಂದು ಮಾಹಿತಿಯ ಡೀಟೇಲ್ ಅನ್ನ ಇವತ್ತು ಡಿಕೆಶಿಗೆ ಕೊಡೋದಕ್ಕೆ ಮುಂದಾಗಿದೆ.